Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ಲತ್ತೀನಿ. ಫ್ರೆಂಡ್ಸ್, ಯಾರೆಲ್ಲ ಈ ವಿಡಿಯೋ ನೋಡ್ಲತ್ತೀರಿ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇದು ಸೋಮವಾರ ದಿನದ ವಿಡಿಯೋ. ಬೆಳಗ್ಗೆ ವಿಡಿಯೋ ಮಾಡ್ಲಿಕ್ಕಾಗಲಿಲ್ಲ, ಹಾಗಾಗಿ ಮಧ್ಯಾಹ್ನದಿಂದ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಮಧ್ಯಾಹ್ನ ಊಟಕ್ಕೆ ಅಡುಗೆ ರೆಡಿ ಮಾಡ್ಲತ್ತಿದ್ದೆ. ನನ್ನ ಹಸ್ಬೆಂಡ್ ಸೆಕೆಂಡ್ ಶಿಫ್ಟ್ ಇತ್ತು, ಅವರು ಕೂಡ ಊಟ ಮಾಡಿ ಟಿಫನ್ ತೊಗೊಂಡು ಹೋಗ್ತಿದ್ರು. ಹಾಗಾಗಿ ಅಡುಗೆ ಮಾಡ್ಲತ್ತಿದ್ದೆ. ಅಡುಗೆಗೆ ಚಪಾತಿನೂ ಸಹ ಮಾಡಿದ್ದೆ, ಹಾಗೆ ರೈಸ್ನೂ ಮಾಡಿದ್ದೆ. ಪಲ್ಯಕ್ಕಂತ ಹೇಳಿಬಿಟ್ಟು ಉದ್ದು ಮೆಣಸಿನ್ಕಾಯಿ ಇರ್ತವೆ, ಅದನ್ನು ತುಂಬಿಟ್ಟು ಪಲ್ಯ ಮಾಡ್ಕೊಂಡಿದ್ದೆ. ಹಾಗೆ ಅದರೊಳಗೆ ಸ್ವಲ್ಪ ಬೇಳೆಯನ್ನು ಸಿಂಪಲಾಗಿ ಒಗ್ಗರಣೆ ಹಾಕ್ಕೊಂಡಿದ್ದೆ. ಬೇಳೆ ಕುದಿಸಿಟ್ಕೊಂಡಿದ್ದೆ. ಇವಾಗ ಇಲ್ಲಿ ಬೇಳೆಗೆ ಒಗ್ಗರಣೆ ಹಾಕ್ಲತ್ತೀನಿ. ಸಪ್ಪನ್ ಬ್ಯಾಳೆ ಅಂತೀವಲ್ರಿ, ಆ ಥರ ನಾನು ಸಿಂಪಲಾಗಿ ಒಗ್ಗರಣೆ ಹಾಕೋತೀನಿ. ನಮ್ಮ ಉತ್ತರ ಕರ್ನಾಟಕ ಕಡೆಗೆ ಜಾಸ್ತಿ ಮೆಣಸಿನ್ಕಾಯಿ ಪಲ್ಯ ಮಾಡಿದ್ರಂದ್ರೆ ಅದರೊಳಗೆ ಸಪ್ಪನ್ ಬ್ಯಾಳೆ ಮಾಡಿಬಿಡ್ತಾರೆ. ಎರಡು ಟೈಮ್ನು ಊಟಕ್ಕೆ ಆಗುವಷ್ಟು ಅಡುಗೆ ಮಾಡ್ಕೊಂಡು ಬಿಟ್ಟಿದ್ದೆ. ಸೆಕೆಂಡ್ ಶಿಫ್ಟ್ ಅಲ್ವಾ, ಇವಾಗ ಊಟ ಮಾಡಿಕೊಂಡು ಟಿಫನ್ ತೊಗೊಂಡು ಹೋಗ್ತಾರೆ. ನಾವು ಒಬ್ಬಾಕಿನೇ ಇರ್ತೀನಿ, ಹಾಗಾಗಿ ನನಗೂ ಸಹ ಎಕ್ಸ್ಟ್ರಾ ಅಡುಗೆ ಮಾಡ್ಕೊಂಡ್ಬಿಡ್ತೀನಿ. ನಾನು ಇವತ್ತಿನ ದಿನದ ಇಷ್ಟೇ ವಿಡಿಯೋ ಮಾಡ್ಲಿಕ್ಕಾಯಿತು, ಮತ್ತೆ ವಿಡಿಯೋ ಮಾಡ್ಲಿಕ್ಕೆ ಆಗಲಿಲ್ಲ. ಇದು ನೆಕ್ಸ್ಟ್ ದಿನದ ವಿಡಿಯೋ. ನೆಕ್ಸ್ಟ್ ದಿನ ಬೆಳಗ್ಗೆ ಎದ್ದು ಪೂಜೆ ಎಲ್ಲ ಮಾಡಿಕೊಂಡೆ, ಸ್ನಾನ ಮುಗಿಸ್ಕೊಂಡು ಪೂಜೆ ಮಾಡಿಬಿಟ್ಟು ಟಿಫನ್ಗಂತ ಹೇಳಿ ನಾನು ನಾಷ್ಟ ರೆಡಿ ಮಾಡ್ಲತ್ತಿದ್ದೆ. ನಾಷ್ಟಕ್ಕೆ ನಾನು ದಪ್ಪ ರವೆ ಬಳಸ್ಕೊಂಡು ಉಪ್ಪಿಟ್ಟು ಮಾಡ್ಕೊಂಡ್ರಾಯ್ತು ಅಂಥೇಳಿ ಉಪ್ಪಿಟ್ಟು ಮಾಡ್ಕೊಂಡು ನಾಷ್ಟೆಲ್ಲ ಮುಗಿಸ್ಕೊಂಡ್ವಿ. ಹಾಗೆ ಮಧ್ಯಾಹ್ನ ಊಟಕ್ಕೂ ರೆಡಿ ಮಾಡಿಕೊಂಡೆ. ಟಿಫನ್ ಮುಗಿಸಿ ಪಾತ್ರೆ ಎಲ್ಲ ವಾಶ್ ಮಾಡಿ ಕಿಚನ್ ಎಲ್ಲ ನೀಟ್ ಇಟ್ಕೊಂಡ್ಬಿಟ್ಟು, ಹಾಗೆ ಸ್ವಲ್ಪ ಬಟ್ಟೆಗಳಿದ್ದು ಬಟ್ಟೆ ಎಲ್ಲ ವಾಶ್ ಮಾಡಿ ಹಾಕಿ ಇವಾಗ ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡ್ಕೊಳ್ಕತ್ತೀನಿ. ನಾನು ಪಲ್ಯಕ್ಕೆ ರೆಡಿ ಮಾಡ್ಕೋತಾನೆ ಗ್ಯಾಸ್ ಮೇಲೆ ರೈಸ್ ಇಟ್ಕೊಂಡಿದ್ದೆ. ಹಾಗೆ ಹಿಟ್ಟನ್ನು ಸಹ ನಾದಿಟ್ಟಿದ್ದೆ ಚಪಾತಿ ಮಾಡ್ಬೇಕಂತ ಹೇಳಿ. ಇವಾಗ ಪಲ್ಯಕ್ಕೆ ರೆಡಿ ಮಾಡ್ಲತ್ತೀನಿ. ಪಲ್ಯಕ್ಕೆ ನಾನು ಕಾಲಿಫ್ಲವರ್ ಇತ್ತು, ಅದನ್ನೇ ಮಾಡ್ಕೊಂಡ್ರೆ ಆಯ್ತು ಅಂತ ಹೇಳಿ ಅದನ್ನು ಕಟ್ ಮಾಡ್ಕೊಳ್ಕತ್ತೀನಿ. ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ನೀರೊಳಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ನೀರು ಇಟ್ಕೊಂಡಿದ್ದೆ. ಆ ನೀರೊಳಗೆ ವಾಶ್ ಮಾಡ್ಕೋತೀನಿ. ಕಟ್ ಮಾಡಿ ಆಮೇಲೆ ವಾಶ್ ಮಾಡಿಬಿಟ್ಟು ಇದಕ್ಕೆ ಸ್ವಲ್ಪ ಫ್ರೈ ಸಹ ಮಾಡ್ಕೋತೀನಿ. ಹಸಿ ವಾಸನೆ ಇತ್ತಂದ್ರೆ ಒಟ್ಟು ಹೋಗಲ್ರಿ, ಜಾಸ್ತಿ ಜನ ಇಷ್ಟಪಡಲ್ಲ. ಒಮ್ಮೆ ನೀವು ಈ ಥರ ಟ್ರೈ ಮಾಡಿ ನೋಡಿ, ಭಾಳ ಇಷ್ಟಪಟ್ಟು ಪಲ್ಯ ಉಣ್ತೀರಿ. ನಮಗೂ ಸಹ ಮೊದಲು ಇದು ಪಲ್ಯ ಜಾಸ್ತಿ ಇಷ್ಟ ಆಗ್ತಿದ್ದಿಲ್ಲ. ಈ ಥರ ಪಲ್ಯ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ ಹಿಡ್ದು ಎಲ್ಲರೂ ಇಷ್ಟಪಟ್ಟು ಉಣ್ತೀವಿ. ನನ್ನ ಹಸ್ಬೆಂಡ್ ಕೂಡ ತುಂಬ ಇಷ್ಟಪಟ್ಟು ಉಣ್ತಾರೆ ಪಲ್ಯ ಇದು. ಇದೆಲ್ಲ ನೀಟಾಗಿ ಕಟ್ ಮಾಡ್ಕೊಂಬಿಟ್ಟು ಒನ್ ಟೈಮ್ ಉಪ್ಪಿನ ನೀರಾಗ ವಾಶ್ ಮಾಡ್ಕೊಂಡ್ಬಿಡ್ತೀನಿ. ವಾಶ್ ಮಾಡಿದಾದ್ಮೇಲೆ ಇದಕ್ಕೆ ಸ್ವಲ್ಪ ನಾನು ಅರಿಶಿನ, ಖಾರದ ಪುಡಿ ಹಾಗೆ ಸ್ವಲ್ಪ ಧನಿಯಾ ಪುಡಿ ಇತ್ತು ಅದನ್ನು ಹಾಕ್ಕೊಂಡೆ. ಸ್ವಲ್ಪ ಉಪ್ಪು ಹಾಕ್ಕೊಂಡು ಕಡಲೆ ಹಿಟ್ಟು ಹಾಕಿಬಿಟ್ಟು ಇದಕ್ಕೆ ಬೈಂಡಿಂಗ್ ಥರ ಮಾಡ್ಕೋತೀನಿ. ನೀರು ಹಾಕದೆ ಇದನ್ನು ಸ್ವಲ್ಪ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಈ ಕಡೆ ಎಣ್ಣೆನೂ ಸಹ ಕಾಯ್ಲಕ್ಕೆ ಇಟ್ಕೊಂಡಿದ್ದೆ, ಯಾಕಂದ್ರೆ ಇದನ್ನು ಸ್ವಲ್ಪ ಎಣ್ಣೆಯೊಳಗೆ ಫ್ರೈ ಮಾಡ್ಕೋಬೇಕಂತ ಹೇಳಿ ನಾನು ಇದನ್ನು ಈ ರೀತಿ ಕಡಲೆ ಹಿಟ್ಟು ಹಾಕಿ ಇದನ್ನು ಫ್ರೈ ಮಾಡ್ಕೋತೀನಿ. ಎಣ್ಣೆ ಒಳಗೆ ನೀಟಾಗಿ ಸ್ವಲ್ಪ ಫ್ರೈ ಆಗಬೇಕ್ರಿ. ಅಂದರೆ ಎಣ್ಣೆ ಒಳಗೆ ಒಂದು ಸ್ವಲ್ಪ ಸ್ಮೂತ್ ಆದ್ರೂ ಚಂದ ಅನ್ನಿಸ್ತದ. ಹಾಗಾಗಿ ನಾನು ಒನ್ ಟೈಮ್ ಮಿಕ್ಸ್ ಮಾಡಿಬಿಟ್ಟು ಮೇಲ್ಗಡೆ ಮುಚ್ಚಳ ಮುಚ್ಚಿಟ್ಟು ಒಂದು ಐದು ನಿಮಿಷ ಲೋ ಫ್ಲೇಮಲ್ಲಿ ಇಡ್ತೀನಿ. ಹೈ ಹೈ ಫ್ಲೇಮ್ನೇ ಇಟ್ಟರೆ ಹೊತ್ತು ಬಿಡ್ತದ್ರಿ, ಲೋ ಫ್ಲೇಮೇ ಇಡಬೇಕು. ಇವಾಗ ನೋಡ್ಬೋದು ಸ್ವಲ್ಪ ಸ್ಮೂತ್ ಥರನೂ ಆಗಿದೆ. ಅದನ್ನು ತೆಗೆದು ಬಿಡ್ತೀನಿ. ಇದೇ ಪಾತ್ರೆಗೆ ಒಗ್ಗರಣೆ ಹಾಕ್ಕೊಂಡ್ರಾಯ್ತಂತ ಹೇಳಿ ಅದನ್ನು ಎತ್ತಿಟ್ಕೊಂಡೆ. ಇವಾಗ ರೆಡಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ ನಾನು ಪಲ್ಯ ಒಗ್ಗರಣೆ ಹಾಕ್ಲಿಕ್ಕೆ. ಅದೇ ಪಾತ್ರೆಗೆ ಎಣ್ಣೆ ಹಾಕಿಬಿಟ್ಟು ಸ್ವಲ್ಪ ಸಾಸಿವೆ ಹಾಗೆ ಜೀರಿಗೆ ಹಾಕ್ಕೊಂಡು ಹಾಗೆ ಸ್ವಲ್ಪ ಕರಿಬೇವು ಎಲ್ಲ ಹಾಕಿಬಿಟ್ಟು ಫ್ರೈ ಆದಮೇಲೆ ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಎಲ್ಲ ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋಬೇಕಾಗುತ್ತೆ. ಅಲ್ಲಿವರೆಗೂ ನಾನು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೆಡಿ ಮಾಡ್ಕೊಳ್ಕತ್ತಿದ್ದೆ. ಮನೆಯಲ್ಲೇ ಶುಂಠಿ ಬೆಳ್ಳುಳ್ಳಿ ಇರ್ತದೆ, ಅದನ್ನೇ ಕುಟ್ಟಿ ಹಾಕ್ತೀನಿ ರೀ. ಯಾಕಂದ್ರೆ ಫ್ರಿಜ್ ಇಲ್ಲ, ಒಮ್ಮೆ ಮಾಡಿ ಇಟ್ಕೋಬೇಕಂದ್ರೆ. ಹಾಗಾಗಿ ಇವಾಗ ಇದೆಲ್ಲ ಫ್ರೈ ಆದಮೇಲೆ ಇದಕ್ಕೆ ಕಟ್ ಮಾಡಿಟ್ಟಿರೋ ಟೊಮೆಟೊ ಸೇರಿಸ್ಕೊತೀನಿ. ಟೊಮೆಟೊ ಹಾಕಿ ಸ್ವಲ್ಪ ನೀಟಾಗಿ ಫ್ರೈ ಆದಮೇಲೆ ಅದಕ್ಕೆ ಮಸಾಲೆ ಆ್ಯಡ್ ಮಾಡ್ಕೋತೀನಿ ರೀ. ಈ ಫ್ರೈ ಮಾಡ್ಲಿಕ್ಕೇನು ಮಸಾಲ ಹಾಕ್ಕೊಂಡಿರ್ತೀನಿ, ಇಲ್ಲಿ ಸ್ವಲ್ಪ ಗ್ರೇವಿ ಆಗಬೇಕಲ್ಲ, ಹಾಗಾಗಿ ಗ್ರೇವಿಗೋಸ್ಕರ ಮತ್ತೆ ಎಲ್ಲ ಮಸಾಲೆ ಆ್ಯಡ್ ಮಾಡಿಕೊಂಡು ಅದಕ್ಕೆ ಹುರಿದಿಟ್ಕೊಂಡಿರುವ ಗೋಬಿ ಸಹ ಸೇರಿಸ್ಕೊತೀನಿ. ಇವಾಗ ಇದನ್ನೊಮ್ಮೆ ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಮಾಡ್ಲಕ್ಕೆ ಬಿಡಮ್ರಿ ಸ್ವಲ್ಪ ಹೊತ್ತು. ಇವಾಗ ನಾವು ನಮ್ಗೆ ಯಾವ ಥರ ಗ್ರೇವಿ ಬೇಕು ನೋಡ್ಕೊಂಡ್ಬಿಟ್ಟು ಇದಕ್ಕೆ ನಾವು ನೀರು ಆ್ಯಡ್ ಮಾಡ್ಕೋಬೇಕಾಗ್ತದ್ರಿ. ಇವಾಗ ಗೋಬಿ ಜೊತೆ ನಾವು ಕೆಲವೊಂದು ಸಲ ಇದಕ್ಕೆ ವಟಾಣಿನೂ ಆ್ಯಡ್ ಮಾಡ್ಕೋತೀನಿ. ಹಸಿ ವಟಾಣಿ ಇರ್ತದೆ, ಚಂದ ಬರ್ತದೆ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಮುಚ್ಚಳ ಮುಚ್ಕೊಂಡು ಬೇಯಿಸ್ಕೊಂಡೆ ರೀ. ಸ್ವಲ್ಪ ಸ್ಮೂತ್ ಆಗೋವರೆಗೂ ಬೇಯಿಸ್ಕೋಬೇಕಾಗ್ತದೆ. ನೋಡ್ಬೋದು ಎಷ್ಟು ನೀಟಾಗಿ ಬಂದದ ಪಲ್ಯ, ಗ್ರೇವಿನೂ ಸಹ. ಮಧ್ಯಾಹ್ನ ಅಡುಗೆ ಎಲ್ಲ ಮಾಡಿ ನನ್ನ ಹಸ್ಬೆಂಡ್ ಟಿಫನ್ ಕೊಟ್ಟು ಅವ್ರಿಗೂ ಕಳಿಸಿದ್ವಿ. ಹಾಗೆ ನಾವು ಊಟ ಎಲ್ಲ ಮಾಡಿಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಇವಾಗ ಸ್ನ್ಯಾಕ್ಸಿಗೆ ಏನಾದರೂ ಮಾಡ್ಬೇಕಂತ ಹೇಳಿ ಕಿಚನ್ಗೆ ಬಂದಿದ್ದೆ. ಸ್ವಲ್ಪ ನನ್ನ ಹಸ್ಬೆಂಡ್ ನಿನ್ನೆ ಸೊಗಸಿ ಪಲ್ಯ ತೊಗೊಂಡು ಬಂದಿದ್ರಿ. ನಮ್ಮ ಕಡೆಗೆ ಮಂದಿ ಸೊಗಸಿ ಪಲ್ಯನೇ ಅಂತೀವಿ, ನೀವು ಕೆಲವೊಬ್ಬರು ಸಬಸ್ಗೆ ಅಂತ ಹೇಳ್ತಾರೆ ಅದಕ್ಕೆ. ಅದು ಸೊಗಸಿ ಪಲ್ಯ ಇತ್ತು, ಹಾಗಾಗಿ ಅದು ಬಳಸ್ಕೊಂಡು ಬಜ್ಜಿ ಥರ ಮಾಡ್ಕೋಬೇಕಂತ ಹೇಳಿ ನಾನು ಸ್ವಲ್ಪ ಈರುಳ್ಳಿ ಕಟ್ ಮಾಡ್ಲತ್ತಿದ್ದೆ. ಹಾಗೆ ಹಸಿಮೆಣ್ಸಿನ್ಕಾಯಿನೂ ತೊಗೊಂಡಿದ್ದೀನಿ, ಎರಡು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೆ ಸಣ್ಣಂದು.
ಇವಾಗ ನಾನು ಸೊಗಸಿ ಪಲ್ಯ ಸೋಸಿ ತೊಳೆದಿಟ್ಟಿದ್ದೆ, ಅದನ್ನು ಕಟ್ ಮಾಡ್ಕೊಳ್ಕತ್ತೀನಿ. ನನ್ನ ಹಸ್ಬೆಂಡ್ ತಿನ್ನೋದಿಲ್ಲ, ಇದು ಸ್ವಲ್ಪ ಜಾಸ್ತಿನೇ ತೊಗೊಂಡು ಬಂದಿದ್ದರು. ನಾನು ಒಬ್ಬಳೇ ಯೂಸ್ ಮಾಡಬೇಕು, ಫ್ರಿಜ್ಜಲ್ಲಿ ಇಡಬೇಕಂದ್ರೆ ಫ್ರಿಜ್ ಇಲ್ಲ. ಹಾಗಾಗಿ ನಾನು ಸ್ವಲ್ಪ ಪಕೋಡ ಮಾಡಿದ್ರಾಯ್ತು, ಹಾಗೆ ಬೆಳಗ್ಗೆ ಸ್ವಲ್ಪ ಪಲ್ಯ ಮಾಡ್ಕೊಂಡ್ರಾಯ್ತು ಅಂತ ಹೇಳಿಬಿಟ್ಟು ಸ್ವಲ್ಪ ಪಲ್ಯ ತೊಗೊಂಡ್ಬಿಟ್ಟು ಪಕೋಡ ಥರ ಮಾಡ್ಬೇಕಂತ ಹೇಳಿ ನಾನು ಕಟ್ ಮಾಡ್ಲತ್ತೀನಿ. ಕೆಲವೊಬ್ಬರಿಗೆ ಸೊಗಸಿ ಪಲ್ಯ ಇಷ್ಟ ಆಗಲ್ರಿ, ಅದ್ರ ಸ್ಮೆಲ್ಗೋಸ್ಕರ. ನನ್ನ ಹಸ್ಬೆಂಡ್ ಕೂಡ ಇಷ್ಟ ಆಗಲ್ಲ, ಯಾಕಂದ್ರೆ ಇದ್ರ ಸ್ಮೆಲ್ ಅವ್ರಿಗೆ ಆಗಬರಲ್ಲ. ಅದಕ್ಕೆ ಇವಾಗ ನಾನು ಬ್ಯಾಟ್ರಿ ರೆಡಿ ಮಾಡ್ಕೊಳ್ಕತ್ತೀನಿ. ಸ್ವಲ್ಪ ಕಡ್ಲೆ ಹಿಟ್ಟು ತೊಗೊಂಡಿದ್ದೀನಿ, ಅದಕ್ಕೇ ಈರುಳ್ಳಿ, ಹಸಿಮೆಣ್ಸಿನಕಾಯಿ ಮತ್ತು ಸೊಗಸಿ ಪಲ್ಯ ಸೇರಿಸ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಜೀರಿಗೆ, ಅರಿಶಿಣ ಸೇರಿಸ್ಕೊತೀನಿ. ಇದನ್ನು ಒಮ್ಮೆ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ನೀರು ಆ್ಯಡ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋದು. ನಾನು ಪಕೋಡ ಥರ ಮಾಡ್ಕೋಬೇಕಂತೇಳಿ ಸ್ವಲ್ಪ ಗಟ್ಟಿನೇ ಮಾಡ್ಕೊತಿದ್ದೆ ಬ್ಯಾಟರ್. ಸ್ವಲ್ಪ ಸ್ಮೂತಾಗಿ ಬೇಕಂದ್ರೆ, ಬಜ್ಜಿ ಥರ ಬೇಕಂದ್ರೆ ಸ್ವಲ್ಪ ನೀರು ಎಕ್ಸ್ಟ್ರಾ ಹಾಕಿ ಸ್ಮೂತಾಗಿ ಮಾಡ್ಕೋಬೋದು. ನನಗೆ ಸ್ವಲ್ಪ ಕುರುಮ್ ಕುರುಮ್ ತಿನ್ಬೇಕನ್ಸಿತ್ತು, ಹಾಗಾಗಿ ನಾನು ಸ್ವಲ್ಪ ಗಟ್ಟಿ ಹಿಟ್ಟು ಮಾಡ್ಕೊಂಡ್ಬಿಟ್ಟು ಫ್ರೈ ಮಾಡ್ಕೊಂಡೆ. ಈ ಕಡೆ ಹಿಟ್ಟು ಕಲಿಸ್ಕೊತ ನಾನು ಹಾಗೆ ಎಣ್ಣೆನೂ ಕಾಯ್ಲಕ್ಕೆ ಇಟ್ಟಿದ್ದೆ, ಎಣ್ಣೆನೂ ಸಹ ಕಾಯ್ದಿತ್ತು ಫ್ರೆಂಡ್ಸ್. ಹಾಗಾಗಿ ನಾನು ಹಿಟ್ಟು ಕಲಿಸ್ಬಿಟ್ಟು ಪಕೋಡ ಹಾಕ್ಕೊಂಡೆ. ಸ್ವಲ್ಪನೇ ಮಾಡ್ಕೊಂಡಿದ್ದೆ, ನನ್ನ ನಾ ಒಬ್ಬಳೇ ಇದ್ದೆ, ಹಾಗೆ ನನ್ನ ಮಗಳಿಗೂ ಒಂದೆರಡು ಸ್ಮೂತಾಗಿ ಹಾಕ್ಕೊಟ್ಟಿದ್ದೆ. ಪಕೋಡ ಮಾಡಿ ಬಾಲ್ಕನಿಯಲ್ಲಿ ಕೂತ್ಕೊಂಡು ಇಬ್ಬರು ತಿನ್ಕೊಂಡ್ವಿ. ಅದ್ರೊಳಗೆ ಸ್ವಲ್ಪ ಟೊಮೆಟೊ ಕೆಚಪ್ ಹಾಕ್ಕೊಂಡಿದ್ದೆ, ನನ್ನ ಮಗಳು ಇಷ್ಟಪಟ್ಟದನ್ನು ನೆಕ್ತಿದ್ದಳ್ರಿ. ಹಾಗೆ ಒಂದು ಸ್ವಲ್ಪ ತಿಂದು ಆಕಿನೂ. ಇವತ್ತಿನ ಈ ಸಿಂಪಲ್ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡಿ. ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಯಾರೆಲ್ಲ ನನ್ನ ವಿಡಿಯೋ ನೋಡ್ಲಾತ್ತೀರಿ ಎಲ್ಲರಿಗೂ ಧನ್ಯವಾದಗಳು. ಹಾಗೆ ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ, ಅಲ್ಲಿಯವರೆಗೂ ಬಾಯ್ ಫ್ರೆಂಡ್ಸ್.